ಜೈ ಆಂಜನೇಯ. ಬಿಗ್ ಬಾಸ್ ಮನೆಯಲ್ಲಿ ಏನಾಗ್ತಿದೆ, ಆಗ್ತಿರೋ ಜಗಳನ ಎನ್ಕ್ಯಾಚ್ ಮಾಡ್ಕೊಂಡಿದ್ಯಾರು, ಟಾಸ್ಕ್ ಯಾರು ವಿನ್ ಆಗ್ತಾರೆ ಅಂತ ನೋಡೋದಾದರೆ ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಜಗಳ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಇರೋ ದೇವರಿಗೆ ಯಾವಾಗಲೂ ಧ್ರುವಂತ್ ಹೂ ಇಡೋರು, ಬಟ್ ಇವತ್ತು ಅಶ್ವಿನಿ ಗೌಡ ಹೂ ತಂದಿರ್ತಾರೆ. ಇಷ್ಟು ಚಿಕ್ಕ ವಿಷಯಕ್ಕೆ ಅಶ್ವಿನಿ ಗೌಡ ವರ್ಸಸ್ ಧ್ರುವಂತ್ ಲಿವಿಂಗ್ ಏರಿಯಾದಲ್ಲಿ ಜಗಳ ಆಡ್ತಾರೆ. ಇದನ್ನ ಗಿಲ್ಲಿ ನಟ ನೋಡಿ ಶಾಕ್ ಆಗ್ತಾರೆ. ಜಗಳ ಸ್ವಲ್ಪ ಸ್ಟಾಪ್ ಆದಮೇಲೆ ಧ್ರುವಂತ್ ಗಾರ್ಡನ್ ಏರಿಯಾಕ್ಕೆ ಹೋಗ್ತಾರೆ. ಅಶ್ವಿನಿ ಗೌಡ ಒಬ್ಬರೇ ಆದಾಗ ಸಪೋರ್ಟಿವ್ ಆಗಿ ನಿಂತಿದೆ ಧ್ರುವಂತ್. ಇವತ್ತು ಅಶ್ವಿನಿ ಗೌಡ ಅದೇ ಧ್ರುವಂತ್ ಜೊತೆನೆ ಜಗಳ ಮಾಡ್ತಿದ್ದಾರೆ ಅಂತ ರಘು ಹೇಳ್ತಿರ್ತಾರೆ. ನಿನ್ನಷ್ಟಕ್ಕೆ ನೀನಿರು, ಅಶ್ವಿನಿ ಗೌಡ ವಿಷಯಕ್ಕೆ ಹೋಗ್ಲೇಬೇಡ ಅಂತ ಗಿಲ್ಲಿ ನಟ ಧ್ರುವಂತ್ ಹತ್ರ ಹೇಳ್ತಿರ್ತಾರೆ. ಆಲ್ಮೋಸ್ಟ್ ಈ ಜಗಳ ಪ್ರ್ಯಾಂಕ್ ಮಾಡೋಕೆ ಆಗಿರುತ್ತೆ. ಯಾರ್ಯಾರ ಒಪಿನಿಯನ್ ಏನೇನ್ ಇದೆ ಅಂತ ತಿಳ್ಕೊಳ್ಳೋದಕ್ಕಾಗಿರುತ್ತೆ. ಅಶ್ವಿನಿ ಗೌಡ ಅಂಡ್ ಧ್ರುವಂತ್ನ ಡಿವೈಡ್ ಮಾಡೋದಕ್ಕೆ ಅಂತ ಟ್ರೈ ಮಾಡ್ತಿರೋ ಗಿಲ್ಲಿ ನಟ ಈ ಪ್ರ್ಯಾಂಕ್ ಇಂದ ಲಾಕ್ ಆಗ್ತಾರೆ. ಇವತ್ತು ಅಶ್ವಿನಿ ಗೌಡ ವರ್ಸಸ್ ಧ್ರುವಂತ್ಗೆ ಟಾಸ್ಕ್ ಕೊಡ್ತಾರೆ ಬಿಗ್ ಬಾಸ್. ಇವರಲ್ಲಿ ಯಾರು ವಿನ್ ಆಗ್ತಾರೋ ಅವರು ಟಿಕೆಟ್ ಫಿನಾಲೆ ಕಂಟೆಂಡರ್ ಆಗ್ತಾರೆ. ಈ ಟಾಸ್ಕಲ್ಲಿ ವಿನ್ ಆದವರು ಧನುಷ್ ಆ್ಯಂಡ್ ಕಾವ್ಯ ಶಿವ ಆಪೋಸಿಟ್ ಆಗಿ ಒಂದು ಫೈನಲ್ ಟಾಸ್ಕ್ ಆಡಬೇಕಾಗುತ್ತೆ. ಅದರಲ್ಲಿ ಯಾರು ವಿನ್ ಆಗ್ತಾರೋ ಫಿನಾಲೆಗೆ ಹೋಗ್ತಾರೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ. ಇದೇ ಥರದ ರಿವ್ಯೂಸ್ಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.